ಹಾಯ್, ಎಲ್ರಿಗೂ ನಮಸ್ಕಾರ. ಆ, ನಾವಿವತ್ತು ಹೊನ್ನಾವರದ ಪದ್ಮಾಂಜಲಿ ಥಿಯೇಟರ್ ಹತ್ರ ಇದ್ದೇವೆ. ಆ, ನಿಮಗೆಲ್ಲ ಗೊತ್ತಿರೋ ಹಾಗೆ ನಾಳೆ ದಿನ ಆ, ವೀರ ಚಂದ್ರಹಾಸ ಎನ್ನುವಂಥ ಯಕ್ಷಗಾನೀಯ ಸಿನಿಮಾ ಬಿಡುಗಡೆಗೊಳ್ತಾ ಇದೆ.
ರವಿ ಬಸ್ರೂರವರ ಕಲ್ಪನೆಯ ಕೂಸೊಂದು ನಾಳೆ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಉಂಟು. ಸಮಸ್ತ ಕರ್ನಾಟಕದ ಎಲ್ಲರೂ ಈ ಸಿನಿಮಾವನ್ನು ಕಾಣಬೇಕು, ಜೊತೆಯಲ್ಲಿ ಈ ಸಿನಿಮಾವನ್ನು ಗೆಲ್ಲಿಸಿಕೊಡಬೇಕೆಂದಾಗಿ ನಿಮ್ಮೆಲ್ಲರ ಹತ್ರ ಕೈ ಜೋಡಿಸಿ ಬೇಡಿಕೊಳ್ತಾ ಇದ್ದೇವೆ. ಆತ್ಮೀಯರೇ, ಎಲ್ಲವರು ಈ ಸಿನಿಮಾ ಗೆಲ್ಲುವಲ್ಲಿ ನೀವೆಲ್ಲ ಸಹಕಾರಿಯಾಗಿರಬೇಕು ಎನ್ನುವುದಾಗಿ ನಿಮ್ಮಲ್ಲಿ ಬೇಡಿಕೊಳ್ಳುವುದರ ಜೊತೆಗೆ ಹೊನ್ನಾವರ, ಕುಮಟಾ, ಈ ಅಂಕೋಲ, ಯಲ್ಲಾಪುರ, ಸಿರ್ಸಿ ಹಾಗೂ ಸಾಗರ, ಸಿದ್ದಾಪುರ ಇಲ್ಲಿಯ ಯಕ್ಷಗಾನ ಕಲಾಭಿಮಾನಿಗಳ ಹತ್ರ ಬೇಡಿಕೊಳ್ಳುವುದೇನೆಂದರೆ, ಆತ್ಮೀಯರೇ, ಈ ಸಿನಿಮಾವನ್ನು ದಯಮಾಡಿ ಕುಟುಂಬ ಸಮೇತರಾಗಿ ಥಿಯೇಟರ್ಗೆ ಬಂದು ನೋಡಬೇಕು. ಈ ಸಿನಿಮಾವನ್ನು ಗೆಲ್ಲಿಸುವಲ್ಲಿ ನೀವೆಲ್ಲ ಬೆನ್ನೆಲುಬಾಗಬೇಕು ಎಂದಾಗಿ ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ. ನಮಸ್ಕಾರ.
ತಾವೆಲ್ಲರೂ ತಾವೊಬ್ಬರೇ ಬರದೆ ತಮ್ಮ ಕುಟುಂಬ, ಮಕ್ಕಳು ಹಾಗೆ ಎಲ್ರಿಗೂ ಈ ಸಿನಿಮಾವನ್ನು ತೋರಿಸಿ ನಮ್ಮ ವೀರಚಂದ್ರಹಾಸನಿಗೆ ಶುಭವಾಗಲಿ.
ವೀರಚಂದ್ರಹಾಸನಿಗೆ ಶುಭವಾಗಲಿ.